ಇನ್ನು ಬೆಳಗಾವಿಯಲ್ಲಿ ಬಿಜೆಪಿಯ ರೆಬೆಲ್ ನಾಯಕರು ಸಭೆ ನಡೆಸಿರುವಂತಹ ಹಿನ್ನೆಲೆಯಲ್ಲಿ ಪಕ್ಷದ ನಾಯಕರ ಅಸಮಾಧಾನ ಶಮನಕ್ಕೆ ಇದೀಗ RSS entry ಕೊಡ್ತಾ ಇದೆ. ಬೆಂಗಳೂರಿನಲ್ಲಿ ಆಗಸ್ಟ್ 14ರಂದು RSS ಹಾಗೆ ಬಿಜೆಪಿ ಸಭೆ ನಡೀತಾ ಇದೆ. ಸಭೆಯಲ್ಲಿ RSSನ ಹಿರಿಯ ನಾಯಕರುಗಳಾಗಿರುವಂತಹ ಕೆಲ ಮಂದಿ ಭಾಗಿಯಾಗ್ತಾ ಇದ್ದಾರೆ. ಮುಕುಂದ್ ಅವರು ಭಾಗಿಯಾಗ್ತಾ ಇದ್ದಾರೆ. ಬಿಜೆಪಿ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ BL Santosh ಕೂಡ ಭಾಗಿಯಾಗ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯ ಒಟ್ಟು 40 ನಾಯಕರುಗಳಿಗೆ ಸಭೆಗೆ ಆಹ್ವಾನ ಕೊಡಲಾಗಿದೆ. ಶಾಸಕರು ಸೇರಿದಾಗೆ ಸಂಘ ಮೂಲದ ನಾಯಕರುಗಳಿಗೂ ಸಭೆ, ಸಂಘದಲ್ಲೇ ಈಗ ಸಂಘದ ನಾಯಕರುಗಳು ಒಂದಷ್ಟು ಮಂದಿನ ಈಗ ಎಂಟರ್ಟೈನ್ ಮಾಡ್ತಾ ಇರೋದು, ಇನ್ನೊಂದಷ್ಟು ಮಂದಿ ಬಿಜೆಪಿ ಮುಖೇನವಾಗಿರುವಂತ ನಾಯಕರುಗಳು ಅವ್ರದ್ದೊಂದು ಟೀಮು, ಬಿಜೆಪಿಲಿ ಒಂದು 20 ಟೀಮ್ ಇದಾವೆ ಈಗ ಆಲ್ರೆಡಿ. ಈಗ RSS ಬೇರೆ ಬರ್ತಾ ಇದೆಯಂತೆ ಇದನ್ನೆಲ್ಲ ಪರಿಹರಿಸುವಂತ ನಿಟ್ಟಿನಲ್ಲಿ. ಸೊ ತಲಾ 20 ಮಂದಿಯ ಎರಡು ಬ್ಯಾಚ್ ಮುಖೇನವಾಗಿ ಅಲ್ಲೂ ನೋಡಿ ಎರಡು ಬ್ಯಾಚ್ ಮಾಡ್ಕೊಂಡು ಚರ್ಚೆ ಮಾಡ್ಬೋದಂತೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬುಲಾವ್ ಕೊಡಲಾಗಿದೆ. ಬಿಜೆಪಿ ಆಂತರಿಕ ರಾಜಕೀಯದ ಬಗ್ಗೆ ಗಂಭೀರ ಚರ್ಚೆ ನಡೀತಾ ಇದೆ. ಬಿಜೆಪಿ ನಾಯಕತ್ವದ ವಿರುದ್ಧ ಕೆಲ ನಾಯಕರ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಬಿಜೆಪಿಲಿ ಹೆಂಗಾಗಿದೆ ಅಂದ್ರೆ, ಇವ್ರು ಏನಾದ್ರು ಒಂದು ಪ್ರೊಟೆಸ್ಟ್ ಮಾಡಿದ್ರು ಇದು ಯಾವ ಅಡ್ಜಸ್ಟ್ಮೆಂಟಿಗೆ ಪ್ರೊಟೆಸ್ಟು ಅಂತ ಅವ್ರುಗಳೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು DK Shivakumar ಅವ್ರ ಪರವಾಗಿ ಮಾಡ್ತಾ ಇರೋ ಪ್ರೊಟೆಸ್ಟು ಅಥವಾ CM ಸಿದ್ದರಾಮಯ್ಯನವ್ರ ಪರವಾಗಿ ಮಾಡ್ತಾ ಇರೋ ಪ್ರೊಟೆಸ್ಟು, ಇದು ಇನ್ಯಾರೋ ವಿರುದ್ಧವಾಗಿ ಪ್ರೊಟೆಸ್ಟ್ ಮಾಡ್ತಾರಂದ್ರೆ ಇನ್ಯಾರ್ದೋ ಒಬ್ರು ಪರವಾಗಿ ಇವ್ರು ಪ್ರೊಟೆಸ್ಟ್ ಮಾಡ್ತಾ ಇದಾರೆ ಅಂತ ಇವ್ರಿವರೇ ಈಗ ಕಚ್ಚಾಡ್ಕೊಳ್ತಾ ಇರುವಂತ ಸಂದರ್ಭ ಅಲ್ಲಿಗೆ ಹೋಗಿದೆ ಬಿಜೆಪಿಯ ಸ್ಥಿತಿ. ಸೊ ಈಗ RSSನ ಹಿರಿಯ ನಾಯಕರುಗಳೆಲ್ಲ ಬಂದು ನಾಡ್ದು ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಎಲ್ಲ ನಾಯಕರನ್ನ ಒಟ್ಟಾಗಿ ಕೂರಿಸಿ ಮಾತುಕತೆ ಮಾಡಬಹುದಾದಂತ ನಿರೀಕ್ಷೆ ಇದೆ. ಸುನಿಲ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುನಿಲ್, ಈಗ ಆಲ್ರೆಡಿ ಬಿಜೆಪಿಯಲ್ಲಿ ಎಷ್ಟು ಟೀಮ್ ಇದೆ ಅನ್ನುವಂಥದ್ದು ಅವ್ರುಗಳೇ ಅದನ್ನ ಜಗಜ್ಜಾಹಿರ್ ಮಾಡ್ತಾ ಇದ್ದಾರೆ. ಈಗ RSS ಬೇರೆ ಎಂಟ್ರಿ ಆಗ್ತಾ ಇದೆ. ಏನೋ ಉದ್ದೇಶ ಇಟ್ಕೊಂಡು ಯಾವ ರೀತಿಯಾಗಿ ಬಿಜೆಪಿಯಲ್ಲಿ ಮತ್ತು ಒಗ್ಗಟ್ಟು ತರಬೇಕು ಅನ್ನುವಂಥ ನಿಟ್ಟಿನ ಪ್ರಯತ್ನವನ್ನ ಇಟ್ಕೊಂಡು ಏನೋ ಒಂದು ಸ್ಟ್ರಾಟಜಿ ಇಟ್ಕೊಂಡು ಇವರು ಸಭೆ ಮಾಡ್ತಾ ಇರುವಂತದ್ದು ಏನ್ ಕತೆ ಸುನಿಲ್?
ಮಲ್ತೇಶ್, ಪ್ರಮುಖವಾಗಿ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಅಸಮಾಧಾನ ಗೊಂದಲ ಇರುವಂಥದ್ದು ನಾಯಕರ ನಡುವೆ ಈಗಾಗಲೇ ಜಗತ್ ಜಾಹೀರಾಗಿರುವಂಥದ್ದು, ಅದು ಬಹಿರಂಗ ಕೂಡ ಆಗಿರುವಂಥದ್ದು. ಯಾಕೆಂದ್ರೆ ಪಾದಯಾತ್ರೆಯನ್ನು ಒಂದು ಕಡೆ ವಿಜಯೇಂದ್ರ ನೇತೃತ್ವದಲ್ಲಿ ಮಾಡಿದರೆ ಮತ್ತೆ ಇನ್ನೊಂದು ಪರ್ಯಾಯ ಪಾದಯಾತ್ರೆಯನ್ನು ಮಾಡಲಿಕ್ಕೆ, ಅಂದ್ರೆ ಈ ಒಂದು ಪರ್ಯಾಯ ಪಾದಯಾತ್ರೆ ಇನ್ನೊಂದು ಮಾಡಲಿಕ್ಕೆ SC ST ನಿಗಮದ ಹಣದ ವಿಚಾರವಾಗಿ ಈಗಲೇ ಯತ್ನಾಳ್ ಅವರೊಂದು ಅಸಮಾಧಾನದ ಒಂದು ಸಭೆಯನ್ನು ಕೂಡ ನಡೆಸಿದ್ದಾರೆ. ಈ ಒಂದು ಗೊಂದಲಗಳಿಂದ ಮುಂಬರುವ ದಿನಗಳಲ್ಲಿ ಪಕ್ಷಕ್ಕೆ ಸಾಕಷ್ಟು ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ. ಈ ಒಂದಷ್ಟು ಅಸಮಾಧಾನವನ್ನು ಕಾಂಗ್ರೆಸ್ ಲಾಭ ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆ ಅಂತೇಳಿ ಈಗಾಗಲೇ RSS ನಾಯಕರು ಈ ಒಂದು ಅಸಮಾಧಾನ ಶಮನಕ್ಕೆ ಒಂದು ರೀತಿಯಾಗಿ ಎಂಟ್ರಿಯನ್ನು ಕೂಡ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಅಂತಂದ್ರೆ ಈ ಒಂದು ಪಕ್ಷದಲ್ಲಿರುವಂಥ ಒಂದಷ್ಟು ಗೊಂದಲ ಏನಿದೆ ಅವರೆಲ್ಲವನ್ನು ಗೊಂದಲವನ್ನು, ನಾಯಕರ ಗೊಂದಲವನ್ನ ಸರಿ ಮಾಡಲಿಕ್ಕೆ, ಸರಿದಾರಿಗೆ ತರಲಿಕ್ಕೆ RSS ಕೂಡ ಎಂಟ್ರಿ ಆಗ್ತಾ ಇದೆ. ಇದೇ ಆಗಸ್ಟ್ 14ರಂದು ಈಗಾಗಲೇ RSS ನಾಯಕರು ಸಭೆಯನ್ನು ಕೂಡ ಕರೆದರೆ RSS ನ ಹಿರಿಯರಿಂದ ಮುಕುಂದ ಆಗ್ಬೋದು, ಮತ್ತೆ ಪ್ರಮುಖವಾಗಿ BL Santosh ಅವರಾಗ್ಬೋದು, ಇವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ನಡೆಯುತ್ತೆ. 20-20 ಜನರ ಒಂದು ಬ್ಯಾಚ್ ಅಲ್ಲಿ ಎರಡು ಒಂದು ಸಭೆ ನಡೆಯುವ ಒಂದು ಮಾಹಿತಿ ಚರ್ಚೆ ಕೂಡ ಆಗಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಯತ್ನಾಳ್ ಅವರಾಗ್ಬೋದು, ವಿಜೇಂದ್ರ ಅವರಾಗ್ಬೋದು, ಅವರನ್ನು ಕೂಡ ಈ ಒಂದು ಸಭೆಗೆ ಆಹ್ವಾನಿಸ್ತಾರೆ. ಯಾಕೆಂದ್ರೆ ಈ ರೀತಿಯಾದ ಗೊಂದಲಗಳಾಗ್ಬೋದು, ಈ ರೀತಿಯಾದ ಒಂದಷ್ಟು ಸಮಸ್ಯೆಗಳಾದ್ರೆ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಹಿನ್ನಡೆ ಆಗುವಂತ ಸಾಧ್ಯತೆ ಕೂಡ ಇದೆ. ಈ ಒಂದು ಸಂದರ್ಭದಲ್ಲಿ RSS ಈ ಒಂದು ಸಂದರ್ಭದಲ್ಲಿ ಎಂಟ್ರಿ ಆಗಿ ಈ ಒಂದು ಗೊಂದಲ ಅಸಮಾಧಾನವನ್ನು ಸರಿಪಡಿಸಲಿಕ್ಕೆ ಮುಂದಾಗಿರುವಂತೆ. ಯಾಕೆಂದ್ರೆ ಯತ್ನಾಳ್ ಅವರು ಬೇರೆ ಬೇರೆ ರೀತಿಯ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ವಿಜೇಂದ್ರ ಅವರು ಒಂದು ರೀತಿ ಪಾದಯಾತ್ರೆ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದ ಹೇಳಿಕೆಗಳನ್ನ ಕೊಡ್ತಾ ಇರುವಂತ ಪಕ್ಷಕ್ಕೆ ಮುಜುಗರ ಕೂಡ ಹಿನ್ನಡೆ ಕೂಡ ಆಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಪಕ್ಷದ ನಾಯಕರನ್ನ, ಶಾಸಕರನ್ನ ಸರಿದಾರಿಗೆ ತರಬೇಕು ಅಂತಂದ್ರೆ RSS ನಾಯಕರು ಕೂಡ ಎಂಟ್ರಿ ಆಗ್ತಾ ಇರುವಂತದ್ದು. ಎಂಟ್ರಿ ಆಗಿ ಇದೇ ಆಗಸ್ಟ್ 14ರಂದು ಸಭೆ ನಡೆಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರನ್ನ ಒಗ್ಗೂಡಿಸಿ ಒಂದಿಷ್ಟು ಒಂದು ರೀತಿ ಅಸಮಾಧಾನ ಶಮನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕೆಂದ್ರೆ ಈ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಹೋದ್ರೆ ಕಾಂಗ್ರೆಸ್ಸಿನ ರಾಜಕೀಯವಾಗಿ ಅಸ್ತ್ರವಾಗಿ ಬಳಸಿಕೊಳ್ಳುತ್ತೆ, ಇದರಿಂದ ಹಿನ್ನಡೆ ಆಗುವಂಥದ್ದು ಪಕ್ಷಕ್ಕೆ. ಆ ಒಂದು ನಿಟ್ಟಿನಲ್ಲಿ ಈ ಗೊಂದಲವನ್ನು ಸರಿ ಮಾಡಲಿಕ್ಕೆ RSS ಕೂಡ ಈಗ ಎಂಟ್ರಿ ಆಗಿರುವಂಥದ್ದು.
Okay, thank you, thank you Sunil.
Maltesh.